ನಾರಾಯಣೀ ನಮೋಸ್ತುತೆ. ಕನ್ಯಾ ರಾಶಿಯವರಿಗೆ ಶನಿಗ್ರಹದ ಗೋಚಾರದ ಫಲ ಹಾಗೂ ಪರಿಹಾರಗಳು. ಕನ್ಯಾ ರಾಶಿಯವರಿಗೆ ಇದು ಏಳನೇ ಭಾವದಲ್ಲಿ ಕಂಟಕ ಶನಿಯಾಗಿ ಬರುವ ಸಮಯ. ಶನೇಶ್ವರರು ಕನ್ಯಾ ರಾಶಿಗೆ ಐದು ಮತ್ತು ಆರನೇ ಭಾವದ ಅಧಿಪತಿಯಾಗಿರುತ್ತಾರೆ. ಈ ರಾಶಿಯವರು ನಿರಂತರವಾಗಿ ಪ್ರಯತ್ನಿಸಿದಲ್ಲಿ ಅಪಾರವಾದ ಜಯವನ್ನು ಪಡೆಯುವ ಕಾಲ. ವೈವಾಹಿಕ ಸಂಬಂಧ ಹಾಗೂ ವ್ಯವಹಾರದಲ್ಲಿನ ಪಾಲುದಾರರ ಜೊತೆಗಿನ ಸಂಬಂಧವನ್ನು ಉತ್ತಮವಾಗಿ ನಿರ್ವಹಿಸಿ ಜೀವನದಲ್ಲಿ ಉನ್ನತ ಸ್ಥಿತಿಯನ್ನು ಹೊಂದುವರು. ಪ್ರೀತಿಯಲ್ಲಿ ಇರುವವರಿಗೆ ಮದುವೆಯ ಯೋಗ ಹಾಗೂ ವಿವಾಹಿತರಿಗೆ ಬಾಳ ಸಂಗಾತಿಯೊಡನೆ ದಾಂಪತ್ಯ ಜೀವನದ ಸಂಬಂಧಗಳು ಗಟ್ಟಿಯಾಗಿ ಬೆಸೆದುಕೊಳ್ಳುವ ಸಮಯ. ಇದರಿಂದಾಗಿ ಪರಸ್ಪರ ಜವಾಬ್ದಾರಿಯನ್ನು ಹಂಚಿಕೊಂಡು ಚಾತುರ್ಯತೆಯಿಂದ ನಿಭಾಯಿಸುವಿರಿ. ಪಾಲುದಾರಿಕೆ ವ್ಯವಹಾರ ಮಾಡುವವರಿಗೆ ತುಂಬ ಒಳ್ಳೆಯ ಸಮಯ. ಜಂಟಿ ಉದ್ಯಮ ಅಂದರೆ ಜಾಯಿಂಟ್ ವೆಂಚರ್ ವ್ಯಾಪಾರದಲ್ಲಿ ಒಳ್ಳೆಯ ಯಶಸ್ಸು ಕಾಣುವಿರಿ. ಇದುವರೆಗೂ ಜೀವನದಲ್ಲಿ ಇದ್ದಂತಹ ಎಲ್ಲ ರೀತಿಯ ವಿವಾದಗಳನ್ನು ಬಗೆಹರಿಸಿಕೊಂಡು ಮುನ್ನಡೆಯುವಿರಿ. ವಿದ್ಯಾರ್ಥಿಗಳು ಅವರ ಶೈಕ್ಷಣಿಕ ಜೀವನದಲ್ಲಿ ಒಳ್ಳೆಯ ಬುದ್ಧಿವಂತಿಕೆ ಹಾಗೂ ಚಾತುರ್ಯವನ್ನು ತೋರಿಸುವ ಮೂಲಕ ಇನ್ನೂ ಹೆಚ್ಚಿನ ವಿಶ್ವಾಸವು ಬರುತ್ತದೆ. ಶನೇಶ್ವರರು ತಾವಿರುವ ರಾಶಿಯಿಂದ ಕನ್ಯಾ ರಾಶಿಯ ಮೂರು, ಏಳು ಮತ್ತು ಹತ್ತನೇ ಭಾವಗಳನ್ನು ವೀಕ್ಷಿಸುತ್ತಾರೆ. ಮೂರನೇ ಭಾವದ ದೃಷ್ಟಿಯು ಕನ್ಯಾ ರಾಶಿಯ ಒಂಬತ್ತನೇ ಭಾವದ ಮೇಲೆ ಬೀರುವುದು. ಈ ಸಮಯದಲ್ಲಿ ತಂದೆಯೊಡನೆ ಭಾವನಾತ್ಮಕವಾಗಿ ಒಮ್ಮತ ಮೂಡದೆ ನಿರಾಕರಿಸುವಂತೆ ಆಗುವುದು. ನಿಮ್ಮ ಕೆಲಸದ ಸ್ಥಳ ಹಾಗೂ ಸಂಸ್ಥೆಗಳಲ್ಲಿ ಬದಲಾವಣೆಗಳಾಗುತ್ತದೆ. ಅನಗತ್ಯವಾದ ದೂರ ಪ್ರಯಾಣಗಳೂ ಆಗುತ್ತವೆ. ಧಾರ್ಮಿಕ ಹಾಗೂ ತೀರ್ಥಕ್ಷೇತ್ರಗಳ ಯಾತ್ರೆಯೂ ಆಗುತ್ತದೆ. ಶನಿ ಮಹಾತ್ಮರ ಏಳನೇ ಭಾವದ ದೃಷ್ಟಿಯು ಕನ್ಯಾ ರಾಶಿಗೆ ಸ್ವರಾಶಿಯ ಮೇಲೆ ಬೀಳುತ್ತದೆ. ಎಚ್ಚರಿಕೆಯಿಂದ ನಡೆದುಕೊಳ್ಳದಿದ್ದರೆ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸವಾಗುತ್ತದೆ. ಈ ದೃಷ್ಟಿಯಿಂದ ಇವರು ಬಹಳ ಶಿಸ್ತಾಗಿಯೂ ಪ್ರಬುದ್ಧರಾಗಿಯೂ ಜವಾಬ್ದಾರಿಯುಳ್ಳ ವ್ಯಕ್ತಿಯಾಗಿಯೂ ನಡೆದುಕೊಳ್ಳುತ್ತಾರೆ. ಇದು ಇವರನ್ನು ಬಹಳ ಗಟ್ಟಿಯಾದ ವ್ಯಕ್ತಿತ್ವವುಳ್ಳವರನ್ನಾಗಿಸುತ್ತದೆ. ಹತ್ತನೇ ಭಾವದ ದೃಷ್ಟಿಯು ನಾಲ್ಕನೇ ಭಾವಕ್ಕೆ ಬೀರುತ್ತದೆ. ಭೂ ಸಂಬಂಧಿತ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭವಿರುತ್ತದೆ. ಇದರಿಂದ ಒಳ್ಳೆಯ ಆಸ್ತಿಯನ್ನು ಸಂಪಾದಿಸುವರು. ಹೊಸ ಮನೆ ಮತ್ತು ವಾಹನ ಖರೀದಿಯ ಯೋಗವಿದೆ. ವೈಯಕ್ತಿಕ ಹಾಗೂ ವ್ಯವಹಾರದಲ್ಲಿನ ಈ ಬೆಳವಣಿಗೆಯಿಂದ ಸಮಾಜದಲ್ಲಿ ಗಮನಾರ್ಹವಾಗಿ ಜೀವನವನ್ನು ರೂಪಿಸಿಕೊಂಡು ಭವಿಷ್ಯವನ್ನು ಉತ್ತಮವಾಗಿ ನಿರ್ವಹಿಸುತ್ತಾರೆ. ಈ ಸಂಚಾರವು ಕನ್ಯಾ ರಾಶಿಯವರಿಗೆ ಅರವತ್ತು ಪರ್ಸೆಂಟ್ ಉತ್ತಮ ಫಲಗಳನ್ನು ನೀಡುತ್ತದೆ.
ಇದರಲ್ಲಿ ಕನ್ ಶನೇಶ್ವರರು ಕನ್ಯಾ ರಾಶಿಯ ಜನ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿ ಇರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರುತ್ತದೆ. ಕನ್ಯಾ ರಾಶಿಯ ಮಿತ್ರರಿಗೆ ಶನೇಶ್ವರರು ಶುಭವನ್ನು ಕರುಣಿಸಲಿ. ಪರಿಹಾರ: ಮನಸ್ಸಿನಿಂದ ಹಾಗೂ ಜೀವನ ಶೈಲಿಯಲ್ಲಿ ಅಸ್ತವ್ಯಸ್ತವಾಗಿ ಇರುವುದನ್ನು ಬಿಡಬೇಕು. ವ್ಯವಸ್ಥಿತವಾದ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಬೇಕು. ದಿನನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು. ಅನಾಥಾಶ್ರಮದಲ್ಲಿ ಕೈಲಾದ ಸೇವೆಯನ್ನು ಅವಕಾಶವಿದ್ದಾಗಲೆಲ್ಲ ಮಾಡಬೇಕು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.